ಹೌದು ಸರ್, ಏನು ಟಿ ಪಿ ನಟೇಶ್ ಅವರಿಗೆ ನೋಟಿಸನ್ನು ನೀಡಿ ವಿಚಾರಣೆ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಉಚ್ಚ ನ್ಯಾಯಾಲಯ ಏನು ಆದೇಶ ಮಾಡಿತ್ತು ಆ ಆದೇಶನ ಪ್ರಶ್ನೆ ಮಾಡಿ ಜಾರಿ ನಿರ್ದೇಶನದರು ಮೇಲ್ಮನವಿ ಸಲ್ಲಿಸಿದ್ದಾರೆ. ಸೊ ಅದೇ ರೀತಿ ಮುಂದಿನ ದಿನಗಳಲ್ಲಿ ಶ್ರೀಮತಿ ಪಾರ್ವತಿ ಮತ್ತು ಭೈರತಿ ಸುರೇಶ್ ಅವರು ಸಂಬಂಧಪಟ್ಟ ಆದೇಶವನ್ನು ಕೂಡ ಪ್ರಶ್ನೆ ಮಾಡಿ ಅವರು ಮೇಲ್ಮನವಿ ಸಲ್ಲಿಸ್ತಾರೆ ಅನ್ನೋ ಮಾಹಿತಿ ನನಗಿದೆ.
ಈಗ ಈ ಲೋಕಾಯುಕ್ತ ಅಧಿಕಾರಿಗಳ ವರದಿ ಕೂಡ ಸುಳ್ಳು ಅಂತ ಹೇಳ್ತೀರಿ, ಅವ್ರ ವಿರುದ್ಧ ಏನಾದರೂ ಕ್ರಮಕ್ಕೆ ಮುಂದಾಗ್ತೀರಾ ಅಂತ?
ಹೌದು ಸರ್, ಈಗ ಏನು ಲೋಕಾಯುಕ್ತ ಅಧಿಕಾರಿಗಳು ಹನ್ನೊಂದು ಸಾವಿರಕ್ಕಿಂತ ಹೆಚ್ಚಿನ ಪುಟಗಳ ವರದಿ ಮತ್ತು ದಾಖಲಾತಿಗಳನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಸೊ ಅದೆಲ್ಲ ನೋಡಿದಾಗ ನನಗೆ ಭಾಳ ಆಶ್ಚರ್ಯ ಆಯಿತು. ಯಾಕೆ ಅಂತ ಹೇಳಿದ್ರೆ, ಈ ಪ್ರಕರಣ ತನಿಖೆಯನ್ನು ಒಬ್ಬ ಪೊಲೀಸ್ ನಿರೀಕ್ಷಕ ಆಗಲಿ ಅಥವಾ ಉಪ ಪೊಲೀಸ್ ಅಧೀಕ್ಷಕರಾಗಲಿ ಇಂಥ ಅಧಿಕಾರಿಗಳು ತನಿಖೆ ಮಾಡುವಂಥ, I P S ಅಧಿಕಾರಿಗಳು ತನಿಖೆ ಮಾಡುವಂಥದ್ದು. ಅಂದರೆ ಎಸ್ ಪಿ ಮಟ್ಟದ ಅಧಿಕಾರಿ ಅವರು ಕೂಡ S P I P C ಅಧಿಕಾರಿ ಮತ್ತು ಈ ಒಂದು ಪ್ರಕರಣದ ಉಸ್ತುವಾರಿ ವಹಿಸಿರ್ತಕ್ಕಂಥ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಶ್ರೀ ಮನೀಶ್ ಕರ್ಬಿಕರ್ ಮತ್ತು ಸ ಪೊಲೀಸ್ ಮಹಾನಿರೀಕ್ಷಕ ಶ್ರೀ ಸುಬ್ರಹ್ಮಣ್ಯೇಶ್ವರ ಇವರು ಕೂಡ I P S ಅಧಿಕಾರಿಗಳು. ಅಂದರೆ ಭಾರತ ಸರ್ಕಾರ ನೇಮಕ ಆಗಿರ್ತಕ್ಕಂಥ ಅತ್ಯಂತ ಜವಾಬ್ದಾರಿಯುತ ಅಧಿಕಾರಿಗಳು. ಸೊ ಇವರು ಕೂಡ ಸಾಕಷ್ಟು ಸಾಕ್ಷ್ಯಗಳು ಸ್ಪಷ್ಟವಾಗಿದ್ದರೂ ಕೂಡ ಆ ಸಾಕ್ಷ್ಯಗಳನ್ನು ಮುಚ್ಚಿಟ್ಟು ಸೊ ಯಾವುದೇ ಸಾಕ್ಷ್ಯಗಳು ದೊರೆತಿಲ್ಲ ಅಂತೇಳಿ ಸುಳ್ಳು ವರದಿ ಸಲ್ಲಿಸಿದ್ದಾರೆ. ಅದು ನೋಡಿ ನನಗೆ ಭಾಳ ಆತಂಕ ಮತ್ತು ಭಾಳ ನೋವು ಆಯಿತು. ಈ ಹಿನ್ನೆಲೆಯಲ್ಲಿ ಭಾರತ ಸರ್ಕಾರ ನೇಮಕ ಆಗಿರ್ತಕ್ಕಂಥ ಅತ್ಯಂತ ಜವಾಬ್ದಾರಿಯುತ I P S ಅಧಿಕಾರಿಗಳಾದ ಇವರುಗಳು ಸಾಮಾನ್ಯ ಜ್ಞಾನ ಇಲ್ಲದಂತೆ ವರ್ತನೆ ಮಾಡೋದು ನೋಡಿ ಇವ್ರ ಬಗ್ಗೆ ನಾನು ಕೇಂದ್ರ ಜಾಗೃತ ಆಯೋಗಕ್ಕೆ ಒಂದು ದೂರನ್ನ ಸಲ್ಲಿಸೋದಕ್ಕೆ ನಿರ್ಧಾರ ಮಾಡಿ ಆ ದೂರನ್ನ ಸಲ್ಲಿಸ್ತಾ ಇದ್ದೀನಿ.
ಇತ್ತೀಚಿನ ಎಲ್ಲ ಬೆಳವಣಿಗೆಗಳು ಏನು ಹೇಳ್ತೀರಿ ಸರ್? ಏನು ನಡೀತಾ ಇದೆ ಬೆಳವಣಿಗೆಗಳು ಈ ಮೂಡ ಪ್ರಕರಣ?
ಸರ್, ಕಾನೂನು ಹೋರಾಟ ನಡೀತಾನೆ ಇದೆ ನಿರಂತರವಾಗಿ. ಯಾವುದೇ ಕಾರಣಕ್ಕೂ ಈ ಒಂದು ಪ್ರಕರಣ ಹಿಂದೆ ಸರಿಯುವಂಥ ಪ್ರಶ್ನೆಯೇ ಇಲ್ಲ. ಏನು ಇವರ ವಿರುದ್ಧ ಇ ಡಿ ಅವರು ಕೊಟ್ಟಂತಹ ಸಮನ್ಸನ್ನು ಇದು ಮಾ ವಜಾ ಮಾಡಿದ್ದಾರೆ, ಅದನ್ನು ಕೂಡ ಪ್ರಶ್ನೆ ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ. ಮತ್ತು ಲೋಕಾಯುಕ್ತ ಅಧಿಕಾರಿಗಳು ಏನು ಸುಳ್ಳು ವರದಿ ಸಲ್ಲಿಸಿದ್ದಾರೆ ಅದನ್ನು ಪ್ರಶ್ನೆ ಮಾಡುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಸೊ ಯಾವುದೇ ಕಾರಣಕ್ಕೂ ಈ ಒಂದು ಪ್ರಕರಣದ ಹಿಂದೆ ಸರಿಯುವಂಥ ಪ್ರಶ್ನೆಯೇ ಇಲ್ಲ. ಸೊ ಕಾನೂನಾತ್ಮಕ ಎಲ್ಲ ರೀತಿಯ ಹೋರಾಟಗಳನ್ನು ಮುಂದುವರ್ಸ್ಕೊಂಡು ಹೋಗಿ ಈ ಪ್ರಕರಣದಲ್ಲಿ ಏನು ತಪ್ಪಿತಸ್ಥರಿದ್ದಾರೆ ಎಲ್ಲ ಆರೋಪಿಗಳು ಶಿಕ್ಷೆ ಕೊಡಿಸುವಂಥ ಕೆಲಸ ನಾನು ಮಾಡೇ ಮಾಡ್ತೀನಿ.
ಈಗ ಸಿ ಬಿ ಐಗೆ ಹೋಗ್ದಂಗೆ ಪ್ರಕರಣವನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಏನು ಸರ್ ಅಂತ?
ಸರ್, ಏನು ಸಿ ಬಿ ಐಗೆ ಕೊಡಬೇಕು ಅಂತ ಈಗ ಮೇಲ್ಮನವಿ ಸಲ್ಲಿಸಿದ್ದೀವಿ. ಅದು ಬಹುಶಃ ಈ ವಾರ ಅಥವಾ ಮುಂದಿನ ವಾರ ಮಾನ್ಯ ನ್ಯಾಯಾಲಯದ ಮುಂದೆ ಬರುತ್ತೆ. ಬಂದಾಗ ಏನು ಲೋಕಾಯುಕ್ತ ಅಧಿಕಾರಿಗಳು ಆರೋಪಗಳ ಜೊತೆ ಯಾವ ರೀತಿ ಶಾಮೀಲಾಗಿ ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸ ಮಾಡಿದರೆ ಇವೆಲ್ಲವನ್ನು ಕೂಡ ದಾಖಲಾತಿ ಸಮೇತ ಮಾನ್ಯ ನ್ಯಾಯಾಲಯದ ಗಮನಕ್ಕೆ ತಂದು ಈ ಪ್ರಕರಣವನ್ನು ಸಿ ಬಿ I ಕೊಡುವಂಥದ್ದು ಎಷ್ಟು ಪ್ರಸಕ್ತ ಅನ್ನೋದನ್ನು ಮನವರಿಕೆ ಮಾಡಿಕೊಟ್ಟು ಈ ಪ್ರಕರಣ ಸಿ ಬಿ I ವಹಿಸುವಂಥ ಒಂದು ಸೂಕ್ತ ಆದೇಶ ಮಾಡೋದಕ್ಕೆ ಬೇಕಾದಂಥ ಎಲ್ಲ ಒಂದು ಮನವಿಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ.
ಇತ್ತೀಚೆಗೆ ಇಡೀ ಅವರು ನಿಮ್ಮ ತಮ್ಮನ್ನು ಕಾಂಟ್ಯಾಕ್ಟ್ ಮಾಡಿಲ್ಲ ಸರ್.
ಸರ್, ನಾನು ಕಳೆದ ವಾರ ಬೆಂಗಳೂರಿಗೆ ಹೋಗಿದ್ದಾಗ ನನಗೆ ಇ ಡಿ ಅವ್ರನ್ನ ಭೇಟಿ ಮಾಡಿದ್ದೆ. ಅವರು ಕೂಡ ಹಲವಾರು ರೀತಿಯ ಕಾನೂನಾತ್ಮಕ ಪ್ರಕ್ರಿಯೆಗಳನ್ನು ನಡೆಸೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಯಾಕೆಂತಂದರೆ ಏನು ನಾನು ದೂರು ಅರ್ಜಿ ಕೂಡ ಅಲ್ಲಿ ನಾನು ಮಾಡಿರೋ ಆರೋಪ ಸಾಬೀತಾಗುವಂಥ ಎಲ್ಲ ಸಾಕ್ಷ್ಯಗಳು ಸಾಕಷ್ಟು ಅವ್ರಿಗೆ ಸಿಕ್ಕಿರೋದ್ರಿಂದ ಸೊ ಇದೊಂದು ಒಳ್ಳೆಯ ಪ್ರಕರಣ ಆಗಿರೋದ್ರಿಂದ, ಆದರೆ ಸಾವಿರಾರು ಕೋಟಿಗಳ ಅಕ್ರಮ ವ್ಯವಹಾರ ನಡೆದಿರೋದು ಕಂಡು ಬಂದಿರೋದ್ರಿಂದ ಸೊ ಇದನ್ನು ಈ ಪ್ರಕರಣನ ಅವ್ರು ಗಂಭೀರವಾಗಿ ಪರಿಗಣಿಸಿ ಅವರು ಕೂಡ ಹಲವಾರು ರೀತಿಯ ಕಾನೂನಾತ್ಮಕ ಹೋರಾಟನ ಮುಂದುವರಿಸಿ ಈ ಪ್ರಕರಣದಲ್ಲಿ ಯಾರು ತಪ್ಪಿತಸ್ಥರಾಗಿದ್ದಾರೆ ಅವ್ರಿಗೆಲ್ಲರಿಗೂ ಶಿಕ್ಷೆ ಕೊಡಿಸೋ ಪ್ರಯತ್ನವನ್ನು ಅವರು ಕೂಡ ನಿರಂತರ ಮಾಡ್ತಿರೋದು ನನಗೆ ತಿಳಿದು ಬಂದಿದೆ.
ಈ ಮೂಡಾದಲ್ಲಿ ಯಾವ ರೀತಿ ಬೆಳವಣಿಗೆಗಳಾಗ್ತದೆ ಸರ್ ಇಷ್ಟೆಲ್ಲ ಆದಮೇಲೆ?
ಸರ್, ಮೂಡಾದಲ್ಲಿ ಏನಾಗ್ತದೆ ನನಗೆ ಅದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ. ಒಟ್ಟಿನಲ್ಲಿ ಅಧಿಕಾರಿಗಳಂತೂ ಏನು ಹಿಂದೆ ಮಾಡಿರೋ ಆ ತಪ್ಪನ್ನು ಮಾಡದೇ ರೀತಿಯಲ್ಲಿ ಎಚ್ಚರಿಕೆಯಿಂದ ನಡ್ಕೊಳ್ಳುವಂಥ ಕೆಲಸಗಳು ನಡೀತಾ ಇದೆ ಅಂತ ಅನಿಸುತ್ತೆ. ಮತ್ತು ಜನರಿಗೆ ಕೆಲವು ಗೊಂದಲ ಮೂಡುವಂಥ ಕೆಲಸಗಳು ನಡೀತಾ ಇದೆ. ಯಾಕಂದರೆ ಇನ್ನೂ ಅಲ್ಲಿ ಸ್ಪಷ್ಟತೆ ಬಂದಿಲ್ಲ. ಯಾಕಂದರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅನ್ನೋದನ್ನು ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಅಂತೇಳಿ, ಅಂದರೆ ಈ ಮೂಡಾನ ಎಮ್ ಡಿ ಎ ಮಾಡೋ ಹಿನ್ನೆಲೆಯಲ್ಲಿ ಕಾನೂನು ಬ ಬದಲಾವಣೆ ತರೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದ್ರ ಬಗ್ಗೆ ಇನ್ನೂ ಒಂದಷ್ಟು ಗೊಂದಲ ಇರೋದ್ರಿಂದ ಮತ್ತು ಈ ಮೂರು ತನಿಖಾ ಸಂಸ್ಥೆಗಳು ಅಂದರೆ ಏಕಸದಸ್ಯ ಆಯೋಗ ಮತ್ತು ಲೋಕಾಯುಕ್ತ ಮತ್ತು ಜಾರಿ ನಿರ್ದೇಶನ ಇವರು ತನಿಖೆ ಮಾಡ್ತಾರೋದ್ರಿಂದ ಒಂದಷ್ಟು ಗೊಂದಲಕ್ಕೊಳಗಾಗಿರೋದ್ರಿಂದ ಒಂದಷ್ಟು ಕೆಲಸಗಳು ನಿಧಾನ ಆಗ್ತಿದೆ ಅಂತ ಅನಿಸುತ್ತೆ.
ಸರ್, ಈಗ ಒಂದು ಕಡೆ ಈಗ ಒಂದು ಆರೋಪ ಬಂತು ಸಿದ್ದರಾಮಯ್ಯ ಅವರ ಹೆಂಡತಿ ಮೇಲೆ, ತಕ್ಷಣ ಅವರು ಸರೆಂಡರ್ ಮಾಡಿದ್ರು ಹದಿನಾಲ್ಕು ನಿವೇಶನಗಳನ್ನ. ಈಗ ಅವ್ರ ಮಗ ಹೇಳ್ತಾರೆ ಯತೀಂದ್ರ ಸಿದ್ದರಾಮಯ್ಯ, ನಾವು ಕಾನೂನು ಪ್ರಕ್ರಿಯೆ ಮಾಡಿ ಪುನಃ ವಾಪಸ್ ತಗೋತೀವಿ. ಇದೇನು ಸರ್ ಇದು?
ಸರ್, ಅವರಿಗೆ ಕಾನೂನು ಪ್ರಕ್ರಿಯೆ ಗೊತ್ತಿದ್ದಿದ್ರೆ ಈ ರೀತಿ ಮಾತಾಡ್ತಿರಲ್ಲ. ಇವ್ರು ಹೇಳಿದ ತಕ್ಷಣ ಅದು ನಮ್ದೆಲ್ಲ ಸೈಟು ವಾಪಸ್ ಕೊಡ್ತೀವಿ ಅಂತಾರೆ, ಒಂದು ಸಲ ವಾಪಸ್ ತಳ್ತೀವಿ ಅಂತಾರೆ. ಇದೇನು ಹುಡುಗಾಟಿಕೆ ಅಂತ ತಿಳ್ಕೊಂಡ್ರೆ ಅವರು. ಅವರೊಬ್ಬ ಮುಖ್ಯಮಂತ್ರಿಯ ಮಗ, ಅದರಲ್ಲೂ ಕೂಡ ವಕೀಲರಾಗಿದ್ದಂಥ ವಕೀಲರಾಗಿರತಕ್ಕಂಥ ಸಿದ್ದರಾಮಯ್ಯನ ಮಗ. ಸೊ ಕಾನೂನು ಬಗ್ಗೆ ಸ್ವಲ್ಪ ತಿಳ್ಕೊಂಡು ಅವ್ರು ಮಾತಾಡಬೇಕು. ಅದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದ ಸ್ವತ್ತು ಅಂತೇಳಿ ಸಾಕಷ್ಟು ದಾಖಲಾತಿಗಳಿದೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಇದೇ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಿರ್ಮಾಣ ಮಾಡಿದಂಥ ನಿವೇಶನನ, ಅಂದರೆ ಇದೇ ಕೆಸರೆ ಗ್ರಾಮದ ಸರ್ವ ನಾನ್ನೂರ ಅರವತ್ತ್ನಾಲ್ಕರಲ್ಲಿ ಏನು ನಿವೇಶನ ರಚನೆ ಮಾಡಿದ್ರು ಆ ನಿವೇಶನ ಸುಮಾರು ಇಪ್ಪತ್ತಕ್ಕೂ ಹೆಚ್ಚಿನ ನಿವೇಶನ ಬೇರೆಯವ್ರು ಮಾರಾಟ ಮಾಡಿದ್ರು. ಹಾಗಾಗಿ ಆ ಜಮೀನು ಮೂಡ ಸ್ವಾಧೀನದಲ್ಲಿ ಮಾಲೀಕತ್ವ ಅದು ಸ್ವಾಧೀನದಲ್ಲೇ ಇಲ್ಲ, ಅದು ಸಂಪೂರ್ಣವಾಗಿ ಬೇರೆಯವರ ಮಾಲೀಕತ್ವ ಸ್ವಾಧೀನದಲ್ಲಿರತಕ್ಕಂಥ ಒಂದು ಸ್ವತ್ತು. ಅವರು ಆ ಸ್ವತ್ತು ತಮ್ಮದು ಅಂತ ಹೇಳ್ಬೇಕಂದ್ರೆ ಮೊದಲು ಆ ಕ್ರಯಪತ್ರನ ರದ್ದುಪಡಿಸ್ಬೇಕು, ಆ ಭೂಮಿನ ತಮ್ಮ ಸ್ವಾಧೀನಕ್ಕೆ ತಗೊಳ್ಬೇಕು, ಆ ನಂತರ ಆ ಭೂಮಿ ನಮ್ಮದು ಅಂತೇಳಿ ಅವ್ರ ಮುಂದಿನ ಪ್ರಕ್ರಿಯೆ ನಡೆಸಬೇಕು ಹೊರತು ಇದೆಲ್ಲವನ್ನು ಏನೂ ಮಾಡದೆ ನಮ್ಮದು ಜಮೀನು ನಾವು ಅದಕ್ಕೆ ಪರಿಹಾರಕ್ಕೆ ಅರ್ಹರು ಅಂತ ಹೇಳೋದು ಅದೊಂದು ಕಾನೂನು ಬಾಹಿರವಾದಂಥ ಒಂದು ಮಾತು ಅಂತ ಹೇಳ್ಬೋದು.
ಅಂದರೆ ವಾಪಸ್ ಪಡಿತೀನಿ ಅಂತಾರೆ ಸರ್, ಎಷ್ಟು ಧೈರ್ಯ ಅಂತ ಆರೋಪಣೆಗಳು
ಸರ್, ಅವರು ನಾನು ಗಮನಿಸಿದಾಗೆ ಅವ್ರು ಹೇಳಿರೋದು ಕಾನೂನು ಪ್ರಕ್ರಿಯೆ ಎಲ್ಲ ಮುಗಿದ ನಂತರ ಅಂತ ಹೇಳಿದ್ದಾರೆ.
ಮುಗಿದ ನಂತರ ವಾಪಸ್.
ಅದೇ ಕಾನೂನು ಪ್ರಕ್ರಿಯೆ ಇನ್ನೂ ನಡೀತಾ ಇದೆ. ಕಾನೂನು ಪ್ರಕ್ರಿಯೆ ಮುಗಿದ ನಂತರ ಸ್ಪಷ್ಟ ಗೊತ್ತಾಗುತ್ತೆ. ಏನು ಕೆಸರು ಗ್ರಾಮ ಸರ್ವೆ ನಂಬರು ನಾನ್ನೂರ ಅರವತ್ತ್ನಾಲ್ಕರ ಮೂರು ಎಕರೆ ಹದಿನಾಲ್ಕು ಗುಂಟೆ ಜಮೀನು ಅದು ಕಾನೂನುಬದ್ಧವಾಗಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ವಶಪಡಿಸ್ಕೊಂಡಿರೋದ್ರಿಂದ ಆ ಸ್ವತ್ತು ಅವ್ರಿಗೆ ಸೇರಿದ್ದು, ಆ ನಂತರ ಸುಮಾರು ಏನು ನಿವೇಶನ ಖರೀದಿ ಮಾಡಿದ್ರೆ ಅವ್ರಿಗೆ ಸೇರಿದ್ದು ಅಂತೇಳಿ ಆ ಸ್ಪಷ್ಟ ಒಂದು ತೀರ್ಪನ್ನು ಮಾನ್ಯ ನ್ಯಾಯಾಲಯ ನೀಡಿದ್ರಿಂದ ಇವರು ವಾಪಸ್ಸು ನಿವೇಶನ ಪಡೆಯುವಂಥದ್ದು ಪ್ರಶ್ನೆ ಉದ್ಭವ ಆಗದೇ ಇಲ್ಲ.